Audio Jungle.
ವಾಸವಿದ್ದ ಗುಡಿಸಲು ಮನೆಗಳನ್ನು ಜೆಸಿಬಿ ಯಂತ್ರದಿಂದ ಧ್ವಂಸ ಮಾಡಿದ್ದು, ನಮಗೆ ವಾಸಕ್ಕೆ ಯಾವುದೇ ಮನೆ ಇಲ್ಲದಂತಾಗಿದ್ದು, ಕಾರಣಕರ್ತರ ಮೇಲೆ ಕಾನೂನು ಕ್ರಮ ಕೈಗೊಂಡು ನಮಗೆ ರಕ್ಷಣೆ ಕೊಡಿಸುವಂತೆ ಕೀರ್ತಿ ಮನವಿ ಮಾಡಿದ್ದಾರೆ. ವಾಸವಿದ್ದ ಗುಡಿಸಲು ಮನೆಗಳನ್ನು ಜೆಸಿಬಿ ಯಂತ್ರದಿಂದ ಧ್ವಂಸ ಮಾಡಿದ್ದು, ನಮಗೆ ವಾಸಕ್ಕೆ ಯಾವುದೇ ಮನೆ ಇಲ್ಲದಂತಾಗಿದ್ದು, ಕಾರಣಕರ್ತರ ಮೇಲೆ ಕಾನೂನು ಕ್ರಮ ಕೈಗೊಂಡು ನಮಗೆ ರಕ್ಷಣೆ ಕೊಡಿಸುವಂತೆ ಕೀರ್ತಿ ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿ, ಆಲೂರು ತಾಲೂಕಿನ ಪಾಳ್ಯ ಹೋಬಳಿ ದಿಂಡಘಟ್ಟ ಗ್ರಾಮದ ಸರ್ವೆ ನಂಬರ್ ಒಂದರಲ್ಲಿ ಗುಡಿಸಲನ್ನು ನಿರ್ಮಿಸಿಕೊಂಡು ವಾಸಿಸುತ್ತಿದ್ದು, ಇದರ ಬಗ್ಗೆ ವಾಸಸ್ಥಳ ದೃಢೀಕರಣ ಪತ್ರವನ್ನು ಸಹ ಪಡೆದಿರುತ್ತೇವೆ. ಸದರಿ ದೃಢೀಕರಣ ಪತ್ರದ ಸಂಖ್ಯೆ ಪಡೆದುಕೊಂಡಿರುತ್ತೇನೆ ಹಾಗೂ ಕಂದಾಯವನ್ನು ಪಾವತಿಸಿರುತ್ತೇನೆ. ಗುಡಿಸಲುಗಳನ್ನು ನಿರ್ಮಿಸಿಕೊಂಡಿದ್ದು, ನಾವು ಕೂಲಿ ಕೆಲಸವನ್ನು ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದು, ಗುಡಿಸಲು ಬಿಟ್ಟರೆ ನಮ್ಮ ಕುಟುಂಬದ ವಾಸಕ್ಕೆ ಯಾವುದೇ ವಸತಿ ಸೌಕರ್ಯವೂ ಇರುವುದಿಲ್ಲ. ಎಂದಿನಂತೆ ಕೂಲಿ ಕೆಲಸಕ್ಕೆ ಮನೆಯಿಂದ ಹೊರಹೋಗಿದ್ದ ಸಂದರ್ಭದಲ್ಲಿ ಸಾಯಂಕಾಲ ಸುಮಾರು ನಾಲ್ಕೂವರೆಯಿಂದ ಐದು ಗಂಟೆಯ ಸಮಯದಲ್ಲಿ ಪಾಳ್ಯ ಪಂಚಾಯಿತಿಯಲ್ಲಿ ಗುಮಾಸ್ತರಾಗಿ ಕೆಲಸ ನಿರ್ವಹಿಸುತ್ತಿರುವ ಸಚಿನ್, ವಾಟರ್ಮ್ಯಾನ್ ಚಂದನ್, ಪಾಳ್ಯ ಪಂಚಾಯಿತಿ ಹಾಲಿ ಅಧ್ಯಕ್ಷರ ಪತಿ ಕೆ ಎಂ ಪುರುಷೋತ್ತಮ್ ಹಾಗೂ ಇವರ ಜೊತೆ ಇನ್ನೂ ನಾಲ್ಕರಿಂದ ಐದು ಜನಗಳ ಗುಂಪನ್ನು ಕಟ್ಟಿಕೊಂಡು ಸೇರಿ ಎರಡು ಕಾರಿನಲ್ಲಿ ಬಂದು ಎರಡು ಜೆ ಸಿ ಬಿ ಯಂತ್ರವನ್ನು ತಂದು ನಮ್ಮ ಗುಡಿಸಲನ್ನು ನೆಲಸಮ ಮಾಡಿದ್ದಾರೆ. ಈ ಸಮಯದಲ್ಲಿ ಅಕ್ಕಪಕ್ಕದವರು ನಮಗೆ ಕರೆ ಮಾಡಿ ತಿಳಿಸಿದ್ದು, ನಾವು ಸ್ಥಳಕ್ಕೆ ಬಂದ ಸಮಯದಲ್ಲಿ ನೀವು ಇಲ್ಲಿದ್ದರೆ ನಿಮ್ಮನ್ನು ಕೂಡ ಕೊಲ್ಲುತ್ತೇವೆಂದು ಹೆದರಿಸಿ ಹೋಗಿರುತ್ತಾರೆ. ನಮ್ಮ ಕುಟುಂಬಗಳಿಗೆ ವಾಸಕ್ಕೆ ಯಾವುದೇ ಮನೆ ಇಲ್ಲದಂತಾಗಿರುವುದರಿಂದ ನಮಗೆ ದಿಕ್ಕು ತೋಚದಂತಾಗಿದೆ. ದಯವಿಟ್ಟು ಇವರ ಮೇಲೆ ಸೂಕ್ತ ಕಾನೂನು ಜರುಗಿಸಿ ನಮಗೆ ಇವರಿಂದ ರಕ್ಷಣೆ ಕೊಡಿಸಬೇಕಾಗಿ ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಇದೇ ವೇಳೆ ಶ್ರುತಿ, ರೂಪಾ, ರಾಜೇಶ್, ಉದಯ್ ಕುಮಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಪುರುಷೋತ್ತಮನೇ ಇವ್ರನ್ನೆಲ್ಲ ಬಿಟ್ಟು ಕಳಿಸ್ತಿರೋದು ಸರ್. ನಮಗೆ ಖುದ್ದಾಗಿ ಹೇಳಿದ್ದಾರೆ, ನನಗೆ ಧಮಕಿ ಹಾಕಿದ್ದಾರೆ,
ಸರ್, ವಾಟ್ರ್ ಮ್ಯಾನು ಮಾತಾಡ್ಬೇಕಾದ್ರೆ.
ನನಗೆ ಖುದ್ದಾಗಿ ಫೋನ್ ಮಾಡಿ ಹೇಳಿದ್ದಾರೆ ಸರ್, ನಾನು ನೀನು ಮನೆ ಮಾಡಬೇಡ, ಮನೆ ಮಾಡಿದ್ರೆ ನಾವು ಹೊಡೆದಾಕ್ತೀವಿ ಅಂತ ಖುದ್ದಾಗಿ ನಮಗೆ ಹೇಳಿದ್ದಾರೆ. ಮನೆ ಹತ್ರನೂ ಬಂದು ನಮಗೆ ಧಮಕಿ ಹಾಕಿದ್ದಾರೆ. ಅಲ್ಲಿ ಗೊತ್ತಿಲ್ಲ ಸರ್ ವಿಷಯ. ಇದು ಗೋಮಾಳ ಜಾಗ, ಸರ್ಕಾರಿ ಗೋಮಾಳ ಜಾಗ ಇದು, ಇಲ್ಲಿ ನೀವು ಮನೆ ಕಟ್ಟಬೇಡಿ.
ಹ್ಞೂ ಸರ್, ವಾಟ್ರ್ ಮ್ಯಾನ್ಗೆ ಅವ್ರು ಫೋನಲ್ಲಿ ಲೈನಲ್ಲೇ ಇದ್ರು. ವಾಟ್ರ್ ಮ್ಯಾನು ಅವ್ರು ಏನು ಹೇಳ್ತಾರೆ ಅದೇ ಥರ ಮಾತಾಡ್ತಾ ಇದ್ದಾನೆ ಸರ್ ಅಲ್ಲಿ ಜಾಗದಲ್ಲಿ.